ನಾವಿನ್ನ ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಅಲ್ಲಿ ನೋಡಿ ರೋಡು. ಶಾಕ್ ಹಾಕ್ಬೇಡಿ, ನೀವು ನೋಡ್ತಾ ಇರೋದು ನಲ್ಲಿ ನೀರ, ನಲ್ಲಿ ನೀರಲ್ಲ, ಅದು ನ್ಯಾಚುರಲ್ ಆಗಿ ಬೆಟ್ಟಗಳಿಂದ ಬರ್ತಿರುವ ನೀರು. ಅದನ್ನೇ ಇಲ್ಲಿ ಕುಡಿತಾರೆ. ದೇವ್ರೆ, ಇಷ್ಟು ಬೆಟ್ಟಗಳನ್ನ ಹತ್ಕೊ ಬಂದಿದ್ದೀನಿ, ಬಟ್ ಇನ್ನ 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 ಘಾಟ್ ಸೆಕ್ಷನ್ ಇನ್ನ ಬೆಟ್ಟಗಳನ್ನ ಹತ್ತಬೇಕು ಇವತ್ತು. ಎರಡು ಗಂಟೆಯಿಂದ ಬರೀ ಹತ್ತು ಕಿಲೋಮೀಟರ್ ಕೂಡ ಬಂದಿಲ್ಲ ನಾನು. ಅಷ್ಟು ಬೆಟ್ಟಗಳನ್ನ ಹತ್ಕೊ ಬಂದಿದ್ದೀವೆಲ್ಲ. ಇನ್ನೂ ತುಂಬ ಹೋಗ್ಬೇಕಾಗಿದೆ. ಹಿಂಗೆ ಹೋಗಿ ಮತ್ತೆ ಹಂಗೆ ಹಂಗೆ ಅಲ್ಲಿ ಅಲ್ಲಿದೆ ರೋಡು, ಮತ್ತೆ ಅದ್ರ ಮೇಲೆ ಅದ್ರ ಮೇಲೆ ಇನ್ನೊಂದು ರೋಡು. ಈ ಬೆಟ್ಟಗಳನ್ನೆಲ್ಲ ಹತ್ಕೊಂಡು ಹೋಗ್ಬೇಕು. ಒಂದು ಗಂಟೆಗೆ ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಹೋಗ್ತಾ ಇದ್ದೀನಿ. ಅದು ತುಳಿ ತುಳಿಯೋಕ್ಕೆ ಆಗ್ತಾ ಇಲ್ಲ, ಸುಸ್ತಾಗಿ ಹೋಗಿದ್ದೀನಿ ಇವತ್ತಂತೂ. ಇನ್ನು ಎಷ್ಟು ದೂರ ಹೋಗ್ತೀನೋ ಇವತ್ತು ಗೊತ್ತಿಲ್ಲ. ಐದು ಗಂಟೆ ಆಗಿದೆ, ತುಳಿಯೋಕೆ ಆಗ್ತಾ ಇಲ್ಲ, ಅಷ್ಟೊಂದು ಹೈಟು. ಸೊ ತಳ್ಕೊಂಡು ಹೋಗೋಣ, ಇನ್ನು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ಒಟ್ನಲ್ಲಿ ಏಳು ಗಂಟೆ ಒಳಗಡೆ ಪೆಟ್ರೋಲ್ ಬಂಕ್ ಸಿಕ್ಕರೆ ಸಾಕು ನನಗೆ. ಎಷ್ಟು ಕಿಲೋಮೀಟ್ರ್ ಹೋಗಿದ್ರು ಪರವಾಗಿಲ್ಲ. ಹಾಗೂ ಆ ರೋಡಿಂದ ಬಂದಿದ್ದೀವಿ ನಾವು, ಹಂಗೆ ಹತ್ಕೊಂಡು ಸುತ್ತ ಹಾಕೊಂಡು ಹಿಂಗೆ ಹತ್ಕೊಂಡು ಇನ್ನು ಎಷ್ಟು ಹತ್ಬೇಕಿದೆಯೋ ಇವತ್ತು ಅಂದ್ಕೊಂಡು ಗೊತ್ತಾಗ್ತಿಲ್ಲ. ಇಂಥ ರೋಡ್ಸ್ ಇದೆಯಾ ನಿಜವಾಗ್ಲೂ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ಹೋಗಿ ಹೋಗಿ ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ಮಾಡಿಬಿಟ್ಟಿದ್ದಾರೆ ಇವೆಲ್ಲ. ಈ ರೋಡುಗಳೆಲ್ಲ ನೋಡ್ತಾ ಇರೋದಕ್ಕೆ ಖುಷಿ ಪಡಬೇಕು, ಇಷ್ಟು ಕಷ್ಟಪಡ್ತಾ ಇರೋದಕ್ಕೆ ಭಯ ಪಡಬೇಕು, ಏನು ಗೊತ್ತಾಗ್ತಿಲ್ಲ ಹತ್ತೋದಕ್ಕೆ. ಈ ಘಾಟ್ ಸೆಕ್ಷನ್ಗಳನ್ನ ಇಂಥ ರೋಡ್ಗಳಾಗೆ ಬೈಕ್ನಾಗಾದ್ರೆ ಆರಾಮು. ಹಾಗೆ ನೋಡಿ, ನಾವು ಹತ್ತುತ್ತಾ ಇರೋ ಘಾಟ್ ಸೆಕ್ಷನ್ ಯಾವ ಥರ ಇದೆ ಅಂತ ನೋಡಬೇಡಣ. ಎಷ್ಟು ಕಷ್ಟ ಆದರೂ ಬಿಡೋದಿಲ್ಲ. ಓ ಜೈ ಜೈ ಶ್ರೀರಾಮ್, ಹರ್ ಹರ್ ಮಹಾದೇವ್ ಅಂದ್ಕೊಂಡು ಹೋಗ್ತಾ ಇರೋದಷ್ಟೇ ಮುಂದೆ. ನೋಡಿ ಯಾವ ಥರ ಇದೆ ಅಂತ. ರೋಡ್ ಕೂಡ ಜಾಸ್ತಿ ಅಗಲ ಕೂಡ ಇಲ್ಲ. ಕೆಳಗಡೆ ಬಿದ್ದರೆ ಪತಾಲ್ ಗೋವಿಂದ ಗೋವಿಂದ ಅಂತ ಬೀಳ್ತೀವಿ ಅಷ್ಟೇ. ಸ್ವಲ್ಪ ಜನ ಅನ್ಕೊತಾರೆ ಇಂಥ ದೊಡ್ಡ ದೊಡ್ಡ ಕಾಡುಗಳು, ಡೇಂಜರ್ ಕಾಡುಗಳೆಲ್ಲ ಇರೋದು ಅಮೆಜಾನ್ ರೈನ್ ಫಾರೆಸ್ಟು, ಅದು ದಕ್ಷಿಣ ಅಮೇರಿಕ ಅಂತಾರೆ. ಬಟ್ ನಮ್ಮ ಇಂಡಿಯಾದಾಗೆ ನೋಡಿ, ನಮ್ಮ ಭಾರತ ದೇಶದಾಗ ಎಂಥ ಎಂಥ ದಟ್ಟವಾದ ಕಾಡುಗಳಿದ್ದಾವೆ ಅಂತ ನೋಡ್ತಾ ಇದ್ರೆ ಭಯ ಕೂಡ ಆಗುತ್ತೆ. ಒಳಗಡೆ ಬಿಸಿಲು ಕೂಡ ಬೀಳಲ್ಲ, ಅಷ್ಟು ದಟ್ಟವಾಗಿದೆ ನೋಡಿ ನಾವು ನೋಡ್ತಿರೋ ಕಾಡುಗಳು. ಮತ್ತು ಈ ಘಾಟ್ ಸೆಕ್ಷನ್ಗಳು ತುಂಬ ಡೇಂಜರ್, ಸಖತ್ತಾಗಿದೆ ವ್ಯೂ ಮಾತ್ರ ಉತ್ತರಾಖಂಡು. ಇಲ್ಲೆಲ್ಲ ವ್ಯೂ ನೋಡ್ತಿರ್ಬೋದು.
ಅಲ್ಲಿ ಮನೆಗಳು ಕೂಡ ಇದೆ. ಓ, ಬೆಟ್ಟಗಳಲ್ಲಿ ಮನೆಗಳು, ಅವ್ರು ಹೆಂಗೆ ಬದುಕ್ತಾರಪ್ಪ? ತುಂಬ ಸಖತ್ತಾಗಿರುತ್ತೆ ಇಲ್ಲೆಲ್ಲ ಜೀವನ. ಹಿಲ್ಸ್ ವ್ಯೂ ಫ್ಯಾಮಿಲಿ ರೆಸ್ಟೋರೆಂಟು, ಅಲ್ಲೊಂದು ಟೆಂಪಲ್ ಕೂಡ ಇದೆ. ಅಲ್ಲೇ ಇರೋ ಅಲ್ಲೇ ಇವಾಗ ನಾವು ಹೋಗ್ಬೇಕಾಗಿರೋದು ರೋಡ್ ಅಲ್ಲೇ ಇರೋದು. ಫೈನಲಿ ಸ್ವಲ್ಪ ಮೇಲಕ್ಕಾದರೆ ಬಂದಿದ್ದೀವಿ ಬೆಟ್ಟಗಳ ಮೇಲಕ್ಕೆ. ವ್ಯೂ ಹೇಗಿದೆ ಅಂತ ನೋಡಿಸಿ ನೋಡಿ. ಇನ್ನೂ ಇದೆ ಹತ್ತೋದು, ತುಂಬ ಇದೆ. ಇಲ್ಲಿಂದ ಸ್ಟಾರ್ಟು. ಇಲ್ಲಿ ರೆಸ್ಟೋರೆಂಟ್ಗಳು ನೋಡಿ ಎಷ್ಟು ಸಖತ್ತಾಗಿ ಕಟ್ಟಿದ್ದಾರೆ ನೋಡ್ಬೋದು. ನಾವು ಎಷ್ಟು ಕೆಳಗಡೆಯಿಂದ ಬಂದಿದ್ದೀವಿ ಅಂದರೆ ಇನ್ನೂ ಅದಲ್ಲ, ಇನ್ನೂ ಇದೆ ಕೆಳಗಡೆ. ಇಲ್ಲಿಂದ ವ್ಯೂ ಅಂತ್ಕೋ ಪಾಪ ಅವರೆಲ್ಲ ಸ್ವರ್ಗದಲ್ಲಿ ಜೀವನ. ತುಂಬ ಅದ್ಭುತವಾಗಿದೆ ಲೊಕೇಶನ್ ಮಾತ್ರ. ಹಾ, ಸ್ವರ್ಗ. ಅಲ್ಲೆಲ್ಲ ನೋಡ್ಬೋದು ಎಷ್ಟು ಡೇಂಜರಸ್ ಆಗಿದೆ ರೋಡ್ ಅಂತ. ಅವನ್ನೆಲ್ಲ ಹತ್ಕೊಂಡ್ ಬಂದಿದ್ದೀನಿ. ನಾನು ಪಡ್ತಿರೋ ಕಷ್ಟ ತುಂಬ ತುಂಬ ಕಷ್ಟ. Cycle journey very very tough. Million million followers ಹೊಂದಿರ್ತಾರಲ್ವ ಇನ್ಸ್ಟಾಗ್ರಾಮ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲೆಲ್ಲ, ಅವರು ಕೂಡ ಇಷ್ಟು ಕಷ್ಟಪಟ್ಟಿರಲ್ಲ. ನನ್ನ ಕನ್ನಡಿಗರಿಗೆಲ್ಲ, ನಮ್ಮ ಕನ್ನಡಿಗರಿಗೆ ಕೇಳ್ಕೊಳೋದೊಂದೇ, ಕಷ್ಟಪಡೋರಿಗೆ ನಿಜವಾಗ್ಲೂ ಸಪೋರ್ಟ್ ಮಾಡಿ, ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತೀವಿ ಅಂತ ಹೇಳ್ತಾ, ಮಧ್ಯಾಹ್ನ ಸ್ಟಾರ್ಟ್ ಆಗಿದ್ದು ಈ ಘಾಟ್ ಸೆಕ್ಷನ್ನು ಉತ್ತರಾಖಂಡ್ನಲ್ಲಿ. ಇವಾಗಲೂ ಇವಾಗಲೂ ಸಹ ಇನ್ನೂ ಘಾಟ್ ಸೆಕ್ಷನಲ್ಲೇ ಇದ್ದೀನಿ. ಟೈಮ್ ಆದರೆ ಆರೂವರೆ ಆಯಿತು. ಪೆಟ್ರೋಲ್ ಬಂಕ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ ಇವತ್ತು. ತುಂಬ ಕಷ್ಟ ಇದೆ. ಇನ್ನು ಎಷ್ಟು ಕಿಲೋಮೀಟ್ರ್ ಇದೆ ಈ ಘಾಟ್ ಸೆಕ್ಷನ್ ಯಾ ನನಗೂ ಗೊತ್ತಾಗ್ತಾ ಇಲ್ಲ. ಹಾ, ಕಷ್ಟಪಡೋರಿಗೆ ನಿಜವಾಗ್ಲೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ನಮ್ಮ ಕನ್ನಡಿಗರಿಗೆಲ್ಲ ಕೇಳ್ಕೊಳೋದು ಒಂದೇ, ತುಂಬ ಹ್ಯಾಪಿ ಫೀಲ್ ಫೀಲ್ ಆಗ್ತೀವಿ ನಾವೆಲ್ಲ. ನೀವೆಲ್ಲ ಸಪೋರ್ಟ್ ಮಾಡ್ತಾಯಿದ್ರೆ. ತುಂಬ ಕಡಿಮೆ ಸಪೋರ್ಟ್ ಬರ್ತಾ ಇದೆ ನನಗೆ. ಬರೀ ಅರ್ಧ ಘಾಟ್ ಸೆಕ್ಷನ್ ಅಷ್ಟೇ ಬಂದಿದ್ದೀನಿ, ಇನ್ನು ಅರ್ಧ ಹೋಗ್ಬೇಕು. ಆಗೋಯ್ತು ಕತ್ಲು, ಹೆಂಗೆ ಹೋಗ್ಬೇಕೋ ಗೊತ್ತಿಲ್ಲ. ನನಗೇನು ಭಯ ಇಲ್ಲ. ಇಲ್ಲೊಂದು ಈ ಲೊಕೇಶನ್ ಎಲ್ಲ ನೋಡ್ತಾ ಇದ್ರೆ ನಮ್ಮ ಭಾರತದ ದೇಶ ಯಾವ ದೇಶಕ್ಕಿಂತ ಕಮ್ಮಿ ಏನಿಲ್ಲ, ನೋಡ್ಬೋದು ಎಷ್ಟು ಬ್ಯೂಟಿಫುಲ್. ಕತ್ಲು ಆಗೋಯ್ತು, ಇನ್ನೇನು ಎಲ್ಲಿ ಮಲಗಬೇಕೋ ಗೊತ್ತಿಲ್ಲ. ಆದರೆ ತುಂಬ ಬ್ಯೂಟಿಫುಲ್ ಆಗಿದೆ ಲೊಕೇಶನ್, ಅಲ್ಲೆಲ್ಲ ನೋಡ್ಬೋದು. ಇವಾಗ ನಾವು ಹತ್ಬೇಕಾಗಿರೋದು ಇನ್ನೂ ಎಲ್ಲಿ ಗೊತ್ತಾ? ಅಲ್ಲಿ ಅಲ್ಲಿದೆ ರೋಡ್, ಅಷ್ಟು ಮೇಲೆ ಅಲ್ಲಿದೆ ರೋಡ್ ಇನ್ನು ಆ ಬೆಟ್ಟದಲ್ಲಿ. ಟೈಮ್ ಎಷ್ಟಂದರೆ ಏಳು ಗಂಟೆ ಆಗಿದೆ ಸಂಜೆ. ಇವಾಗ ನಿಮ್ಗೊಂದು ರೋಡ್ ತೋರಿಸ್ತೀನಿ, ನೀವು ಶಾಕ್ ಅಂತೂ ಆಗಬೇಡಿ, ಯಾಕಂದರೆ ನಾನು ಇನ್ನೂ ಅಷ್ಟು ಹತ್ಕೊಂಡು ಹೋಗಬೇಕು. ಇವತ್ತು ನೈಟೆಲ್ಲ ಜರ್ನಿ ಮಾಡಿ ಮಾಡ್ತೀನೇನೋ ಅನಿಸ್ತಾ ಇದೆ ನನಗೂ. ಸೊ ಚಾರ್ಜಿಂಗ್ ಇದ್ದರೆ ಸಾಕು ನನಗೆ, ನೈಟೆಲ್ಲ ಜರ್ನಿ ಮಾಡ್ತೀನಿ. ತೋರಿಸಿ ನೋಡಿ. ಇವಾಗ ನಾನು ಅದು ಬಂದಿದ್ದ ರೋಡ್ನೆಲ್ಲ ನೋಡ್ತಾ ಇದ್ರೆ ಭಯ ಆಗ್ತಿದೆ.
ರಾತ್ರಿ ಅಂತಕೂ ಆಗೋಗ್ತಾ ಇದೆ, ಇನ್ನೂ ತುಂಬ ಇದೆ ಹೋಗೋದು. ಘಾಟ್ ಸೆಕ್ಷನಲ್ಲಿ ಕಾರಲ್ಲಿ ಬರ್ತಾ ಇದ್ದೇವೆ ನಾವು, ಇನ್ನೂ ತುಂಬ ಹೈಟ್ ಹೋಗ್ಬೇಕಾಗಿದೆ. ಅಲ್ಲಿರೋದು ನಾವು ಹತ್ತಿ ಬಂದ ರೋಡು. ನಾವಿನ್ನೂ ಅರ್ಧ ಹತ್ತಿದೀವಿ ಅಷ್ಟೇ, ಇನ್ನೂ ಹೋಗೋದು ಜಾಸ್ತಿ ಇದೆ, ಜಾಸ್ತಿ ಹೋಗ್ಬೇಕಿನ್ನ. ಇನ್ನು ಒಂದ್ಸರಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಬ್ಬಾ, ಏನಿಂದ ಈ ಹೋಟ್ಲಿಂದ ವ್ಯೂ ನೋಡ್ಬೋದು ಹೆಂಗೆ ಹೆಂಗಿದೆ ಅಂತ. ಇಲ್ಲ, ನಾನು ಟಿಫನ್ ಮಾಡಿದ್ದು ಇವಾಗ. ಅಲ್ಲಿ ಕೂಡ ಮನೆಗಳಿದಾವೆ ಯಾವು, ಹೆಂಗೆ ಹೋಗ್ತಾರೋ ಅಲ್ಲಿಗೆಲ್ಲ. ಸಖತ್ತಾಗಿದೆ ಈ ಹೋಟ್ಲಿಂದ ವ್ಯೂ ಮಾತ್ರ. ಅಲ್ಲೆಲ್ಲ ರೋಡ್ ನೋಡಿ ಎಷ್ಟು ಡೇಂಜರ್ ಆಗಿದೆ ಅಂತ ಅಲ್ಲೆಲ್ಲ ನೋಡ್ಬೋದು. ರಿಟರ್ನ್ ಬರೋರೆಲ್ಲ ಹುಷಾರಾಗಿ ಬರ್ಬೇಕು, ಬ್ರೇಕ್ ಏನಾನ ಫೇಲ್ಯೂರ್ ಆದರೆ ಅಷ್ಟೇ ಕತೆ. ಕೆಳಗಡೆ ಸುಮಾರು ಅಂದರೆ ಒಂದು ಎರಡು ಕಿಲೋಮೀಟ್ರು ಹೈಟಲ್ಲಿ ಇದ್ದೀವಿ ಇವಾಗ ನಾವು.
ಅಸಲಿ ಘಾಟ್ ಸೆಕ್ಷನ್ನ ಕಷ್ಟಗಳು ಹೇಗಿರ್ತವೆ ಅಂತ ನೋಡಿ. ಒಂದು ಎರಡು ಲಾರಿಗಳು ಬಂದ್ಬಿಟ್ಟು ನೋಡಿ ಆಗ್ತಾನೆ ಇಲ್ಲ ಬರೋಕ್ಕೆ. ಆ ಲೆಫ್ಟ್ಗೆ ಏನಾನ ಆ ಗಾಡಿ ಹೋಯ್ತು ಅಂದರೆ ಬೀಳುತ್ತೆ ಕೆಳಗಡೆ. ತುಂಬ ತುಂಬ ಹುಷಾರಾಗೇ ಇರಬೇಕು ಇಂಥ ಘಾಟ್ ಸೆಕ್ಷನಲ್ಲಿ. ನಾನು ತಪ್ಪು ಮಾಡಿದ್ದು ಏನಂದರೆ ಹೈವೇನ ಬಿಟ್ಟು ಈ ಘಾಟ್ ಸೆಕ್ಷನ್ನ ಚೂಸ್ ಮಾಡ್ಕೊಂಡಿದ್ದೀನಿ, ನನಗೆ ಹತ್ರ ಆಗುತ್ತೆ ಅಂದ್ಕೊಂಡು. ಬಟ್ ಎಲ್ಲ ಬರೀ ಹಿಲ್ ಸ್ಟೇಷನ್ಗಳೇ.
ಇವತ್ತು ದಿನ ನಲವತ್ತ ಒಂದು. ನಾವಿವಾಗ ಒಂದು ಒಂದು ಈ ಘಾಟ್ ಸೆಕ್ಷನಲ್ಲಿ ಕೂಡ ಇಂಥ ಬ್ಯೂಟಿಫುಲ್ ಆದಂಥ ಒಂದು ರಿವರು ಲೇಕು ಇರುತ್ತೆ ಅಂದ್ಕೊಂಡಿರಲಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಣ ಇವಾಗ ಕೆಳಗೆ ಇಳಿದ್ಬಿಟ್ಟು. ನನ್ನ ಸೈಕಲ್ ಆದರೆ ಅಲ್ಲಿದೆ, ಅಲ್ಲಿ. ಇವಾಗ ನಾವು ನೋಡೋದಂತಕ್ಕೂ ಸ್ವರ್ಗ. ಹಾಂ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದೆ ಇಂಥ ಪ್ಲೇಸ್ ನೋಡ್ತಾ ಇರೋದಕ್ಕೆ. ಸಾರ್ಥಕ ಆಯಿತು ಇಷ್ಟು ದೂರ ಬಂದಿದ್ದಕ್ಕೂ ಕೂಡ. ಎಲ್ಲ ನೋಡ್ಬೋದು ನೀವೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ಘಾಟ್ ಸೆಕ್ಷನಲ್ಲಿ ಬೆಟ್ಟಗಳಲ್ಲಿ ಒಂದು ನದಿ ಇದೆ ಅಂದರೆ ನಂಬಕ್ಕಾಗ್ತಾ ಇಲ್ಲ, ತುಂಬ ಆಶ್ಚರ್ಯಕರ ವಿಷಯ. ಆದರೂ ಸಖತ್ತಾಗಿದೆ ವ್ಯೂ ಮಾತ್ರ. ನೋಡ್ಬೋದು ನದಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲೆಲ್ಲ ನೋಡ್ಬೋದು ಬೆಟ್ಟದಲ್ಲಿ ಮನೆಗಳು.
ಮತ್ತು ಆ ಬೆಟ್ಟದ ವ್ಯೂಸ್ ನೋಡ್ಬೇಕು, ನೋಡ್ಬೋದಲ್ಲಿ ಒಂಥರ ಡಿಸೈನ್ ಡಿಸೈನ್ ಮರಗಳು. ಐಸ್ ಬೀಳ್ದ್ರೆ ಅದ್ರ ಮೇಲೆ ಇರಲ್ಲ, ಹಂಗೆ ಚೂಪಾಗಿದೆ ಮರಗಳು ಕೂಡ, ಕೆಳಗಡೆ ಬಿದ್ದುಬಿಡುತ್ತೆ ಐಸ್ ಬೀಳಿದ್ರು ಕೂಡ. ಅಲ್ಲಿದೆ ಹಂಗಿದೆ ಮರಗಳು ಕೂಡ ಇಲ್ಲಿ. ಮತ್ತು ಈ ಬೆಟ್ಟಗಳಲ್ಲಿ ಮನೆಗಳು, ಈ ರೋಡು, ಈ ಊರು ನೋಡ್ತಾ ಇದ್ದರೆ ಸಖತ್ತಾಗಿದೆ. ನೀವು ಕೂಡ ಲೈಫ್ನ ಎಂಜಾಯ್ ಮಾಡಬೇಕಂದ್ರೆ ಟ್ರಾವೆಲ್ ಮಾಡಿ. ದುಡ್ಡಿದ್ರೆ ಎಂಜಾಯ್ ಮಾಡೋಕ್ಕಾಗಲ್ಲ, ಟ್ರಾವೆಲ್ ಮಾಡಿದ್ರೆ ಮಾತ್ರ ಎಂಜಾಯ್ ಮಾಡ್ಬೋದು. ಇಂಥ ಪ್ಲೇಸ್ಗಳನ್ನ ರಿಸ್ಕ್ ತಗೊಳ್ಳಿ, ಟ್ರಾವೆಲ್ ಮಾಡಿ, ತುಂಬ ಎಂಜಾಯ್ ಮಾಡ್ತೀರಾ. ನಾವಿವಾಗ ಎಲ್ಲಿದ್ದೀವಿ ಅಂದರೆ ಭೀಮ್ತಾಲ್ ಅನ್ನೋ ಊರಿನಾಗ ಒಂದು ಬ್ಯೂಟಿಫುಲ್ ಆದಂಥ ಪ್ಲೇಸು. ಈ ಕೆರೆನಾಗ ಸ್ನಾನ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಸ್ನಾನ ಮಾಡೋಣ ಅಂತ ಇಲ್ಲಿ ನಿಲ್ಸಿದ್ದೀನಿ. ನನ್ನ ಸೈಕಲ್ ಆದರೆ ಮೇಲೆ ಇದೆ ಅಲ್ಲಿ. ನಿಮಗೆ ಕೆರೆ ನೋಡಿಸಿ ನೋಡಿ ಹಂಗೆ.
ನಾವು ಉತ್ತರಾಖಂಡದಿಂದ ಮೇಲೆ ಹೋದಂತೆ ಹೋದಂತೆ ನಮಗೆ ತುಂಬ ಕೋಲ್ಡ್ ವಾಟರ್ ಸಿಗುತ್ತೆ. ಅದಕ್ಕೋಸ್ಕರ ನನಗೂ ತುಂಬ ಚಳಿ ಆಗ್ತಾ ಇದೆ. ಸ್ನಾನ ಮಾಡ್ತಾ ಇದ್ದೀನಿ ಚಳಿ ಮಾತ್ರ ಸಖತ್ತಾಗಿ ಚಳಿ ಆಗ್ತಾ ಇದೆ ನನಗೆ ಇವಾಗ.
ತುಂಬ ಖುಷಿ ಆಗ್ತಿದೆ ಈ ಕೆರೆನಾಗ ಸ್ನಾನ ಮಾಡ್ತಾ ಇದ್ರೆ. ಬರೀ ಸ್ಟಾರ್ಟಿಂಗಲ್ಲೇ ತುಂಬ ಆಳ ಇದೆ ಇದು. ನೋಡೋಣ ಎಷ್ಟು ಚೆನ್ನಾಗಿದೆ ಸ್ವಿಮ್ಮಿಂಗ್ ಮಾಡೋಕ್ಕಂತ. ಸಖತ್ತಾಗಿದೆ. ತುಂಬ ಎಂಜಾಯ್ಮೆಂಟ್. ಸ್ನಾನ ಮುಗಿಸ್ಕೊಂಡು ಈ ಕೆರೆಯಲ್ಲಿ ಇವಾಗ ಇಲ್ಲಿಂದ ಮುಂದಕ್ಕೆ ಓಡೋದು ತುಂಬ ಅದ್ಭುತ. ಲೈಫ್ನ ರಿಯಲ್ ಆಗಿ ನೀವು ಎಂಜಾಯ್ ಮಾಡ್ಬೇಕಂದ್ರೆ ಅದು ಟ್ರಾವೆಲಿಂದ ಮಾತ್ರನೇ ಸಾಧ್ಯ. ಎಷ್ಟು ಚೆನ್ನಾಗಿದೆ ಈ ಲೇಕ್ ಮಾತ್ರ. ಅಬ್ಬಬ್ಬ, ಇಂಥ ಬ್ಯೂಟಿಫುಲ್ ಆದ ಇಂಥ ಲೇಕ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಲೈಫ್ನಲ್ಲಿ. ಇನ್ನು ಮುಂದೆ ಮುಂದೆ ಇನ್ನೂ ಎಂಥವಿದಾವೆ ನನಗೂ ಗೊತ್ತಿಲ್ಲ. ಸೊ ನೋಡೋಣ. ಹಾಂ ಹಾಂ thank you bye. ನೋಡ್ತಾ ಇರೋ ಮರಗಳು ಅದು ಸೂದಿ ಥರ ಇದೆ ಅಲ್ವಾ, ಆ ಮರನ ನಾನು ಬುಕ್ ಬುಕ್ನಲ್ಲಿ ಕೇಳಿ ತಿಳ್ಕೊಂಡಿದ್ದೆ, ಅವು ಹಿಮಾಲಯದಲ್ಲಿ ಮಾತ್ರ ಇರೋದು ಅಂತ. ಯಾಕಂದರೆ ಮಂಜುಗಡ್ಡೆ ಐಸ್ ಬೀಳ್ದ್ರೆ ಹಿಂಗೆ ಕೆಳಗಡೆ ಹೊಲ್ಟೋಗ್ತವೆ, ಅಲ್ಲಿ ನಿಂತ್ಕೊಂದಿರ ಅಂದ್ಬಿಟ್ಟು ಅದಕ್ಕೆ ಅದಿರೋರು. ಇನ್ನೂ ಅದ್ಭುತವಾಗಿ ಕಾಣಿಸ್ತಾ ಇದೆ ಲೇಕು. ಇವಾಗ ನೀವು ನೋಡ್ತಾ ಇರೋದೆಲ್ಲ ಬ್ಯೂಟಿ ಆಫ್ ಉತ್ತರಾಖಂಡ.
ನಾವು ಇಷ್ಟುವರೆಗೂ ನೋಡಿದ್ದು ಅಸಲಿ ಘಾಟ್ ಸೆಕ್ಷನ್ ಅಂತೆ. ಇನ್ನು ಸ್ಟಾರ್ಟಿಂಗ್ ಪಾಯಿಂಟು ಇವಾಗಿಂದ ಇರೋದು ಬ್ಯೂಟಿಫುಲ್ ಲೊಕೇಶನ್ಸು ಮತ್ತು ಘಾಟ್ ಸೆಕ್ಷನ್ಸು. ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದಂತಹ ನಿಮಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಅದ್ಭುತವಾದಂಥ ಪ್ಲೇಸ್ಗಳನ್ನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you so much.